ಅದ್ರ ಸಾಮಾನ್ಯ ಮಕ್ಕಳನ್ನೆಲ್ಲ ನಿಲ್ಲಿಸ್ತಾ ಇದ್ರಲ್ಲ, ನಿಲ್ಲಿಸ್ತಾರಲ್ಲ,
ಅವ್ರು ನಾನು ಅವನು ಬರುದು ಅದಕ್ಕೆ.
ಅದೊಂದು ಹಬ್ಬ, ಅದೊಂದು ಸಂತೋಷ. ಹಾ
ಹೌದೌದು, ಖುಷಿ ಅದು ನಮಗೂ ಕೂಡ ಇತ್ತು ಮುಂಚೆ. ಗಟ್ಟಿ ಬತ್ತಮ್ಮ. ಸರಿ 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 ಸರಿ.
ನೋಡಿ, ಈ ಸಂತೋಷ, ಈ ನೆಮ್ಮದಿ ಎಲ್ಲಿ ಸಿಗುತ್ತೆ ನೋಡಿ. ನಮಸ್ಕಾರ, ನಾನು ಮಂಜುನಾಥ್ ಕಾಮತ್. ನಾನೀಗ ದೊಂಡೇರಂಗಡಿ ಸಮೀಪದ ಕುಕ್ಕುಜೆ ಎನ್ನುವಂಥ ಊರಲ್ಲಿದ್ದಾನೆ. ಎಲ್ಲಿ ನೋಡಿ ಜೋರು ಮಳೆ ಬರ್ತಾ ಇದೆ, ಆದ್ರೆ ಹತ್ತು ಹದಿನೈದು ಜನ ತಾಯಂದ್ರು ಕೃಷಿಯ ಕೆಲಸವನ್ನ ಮಾಡ್ತಾ ಇದ್ದಾರೆ. ಹಿಂದೆ ಎಲ್ಲ ಈ ಗೊರಬುವನ್ನ ಹಾಕೊಂಡೇ ಮಹಿಳೆಯರು ಕೆಲಸ ಮಾಡ್ತಾ ಇದ್ರು. ಈಗ ಪ್ಲಾಸ್ಟಿಕ್ ಗೊರಬು ನಿಜಕ್ಕೂ ಭಾರ, ಮತ್ತೆ ಈಗ ಮಾಡುವವರು ಕೂಡ ನಮ್ಗೆ ಸಿಗಲ್ಲ. ಸೊ ಹೀಗಿರುವಾಗ ಪ್ಲಾಸ್ಟಿಕ್ ತುಂಬಾ ಸುಲಭ ಆಗುತ್ತೆ, ಮತ್ತೆ ಕಮ್ಮಿಗೆ ಸಿಗುತ್ತೆ, ಅದೇ ರೀತಿಯಾಗಿ ಹಗುರನು ಕೂಡ. ಸೊ ಹಾಗಾಗಿ ಇವತ್ತು ಎಲ್ಲರೂ ಕೂಡ ಈ ಪ್ಲಾಸ್ಟಿಕ್ಕಿನ ಆ ಒಂದು ರೈನ್ ಕೋಟ್ ತರಾನೇ ಉಪಯೋಗಿಸ್ತಾರೆ. ಆದ್ರೆ ಇವರಿಗೆ ಕೊಡೆನೂ ಬೇಡ, ಗೊರಬು ಬೇಡ. ಈಗ ಅವರು ಕೋಣಗಳನ್ನ ತರ್ಲಿಕ್ಕೆ ಹೊರಟಿದ್ದಾರೆ. ಸರ್, ಈಗ ಆ, ಕೋಣ ಉಳುವವರು ಏನ್ ಕಲಿಬೇಕು ಅಂದ್ರೆ, ಮೊದಲ ಈಗ ಪಾಠ ನೀವು ನಮ್ ಮಾಡುದು ಅಂತಾದ್ರೆ, ಸೊ ಏನು ಈಗ ಮೊದಲನೇದಾಗಿ ನೊಗ ಈ ಹಾ
ನೊಗ ಕಟ್ಟುವಂಥದ್ದು ಅದನ್ನು ಕಲಿಬೇಕಾಗ್ತದೆ.
ಹಾ
ಮತ್ತೆ ಯಾವ ಸೈಡ್ಗೆ ಯಾವ ಕೋನ ಅಂದರೆ ಈ ಇದರಲ್ಲಿ ಈಗ ಎರಡು ಕೋನಕ್ಕೂ ಗೊತ್ತುಂಟು, ಅಂದ್ರೆ ಈಚೆ ಆಚೆ ಈಚೆ ಕಟ್ಟಿದ್ರು ಆ ನಮಗೂ ಕೂಡ ಅದು ಯಾವ ಬಲಬದಿಗೆ ಯಾವ ಕೋನವನ್ನು ಕಟ್ಟಬೇಕು ಹಾಗೆ.
ಓ, ಹಾಗೂ ಇದೆಯಾ? ಅಂದ್ರೆ ಆ ಎರಡು ಕೋಣಗಳಲ್ಲಿ ಬಲಬದಿಗೆ ಯಾವ್ದು ಕಟ್ಟಬೇಕು ಅದು ಹೇಗೆ ಗುರುತಿಸ್ತೀರಿ?
ಅಂದ್ರೆ ಅದು ನಮ್ಗೆ ಕೋನಗಳನ್ನು ನೋಡಿದಾಗ ಗೊತ್ತಾಗ್ತದಲ್ಲ, ಇಂಥ ಕೋನ ಈ ಸೈಡ್ಗೆ ಅಂತೇಳಿ ಒಂದು.
ಹಾ ಹಾ ಹಾ
ಮತ್ತೆ ಅದಕ್ಕೆ ನಾವು ಪ್ರಾರಂಭದಲ್ಲೇ ಸಣ್ಣ ವಯಸ್ಸಿನಲ್ಲಿ ಆಚೆ ಈಚೆ ಕಟ್ಟಿ ಅಭ್ಯಾಸ ಮಾಡಿದ್ರೆ ಎರಡು ಎರಡು ಸೈಡಿಗೂ ಹೋಗ್ತದೆ, ಗೊತ್ತಾಗ್ತದೆ.
ಹಾ ಓಕೆ. ಹಾ
ನಾನೀಗ ಆ ಅಭ್ಯಾಸ ಮಾಡಿದ ಕಾರಣ ದಿವಸಕ್ಕೊಂದು, ಅಂದ್ರೆ ಇವತ್ತು ಇದು ಈ ಸೈಡಿಗೆ ಇದ್ರೆ ನಾಳೆ ಇದನ್ನು ಈಚೆಗೆ ತಂದ್ರೆ ಅವುಗಳಿಗೆ ಒಂದು ಬ್ಯಾಲೆನ್ಸ್ ಇದು ಸಿಗ್ತದೆ ಒಂದು.
ಹಾ ಹಾ ಹಾ
ಮತ್ತೆ ಈಗ ಕಬ್ಬಿಣದ ನೇಗಿಲಾದ ಕಾರಣ ಬಹಳ ಮುಖ್ಯವಾಗಿ ನಾವು ಅದನ್ನ ಕಲೀಲೇಬೇಕಾಗ್ತದೆ.
ಹಾ ಹಾ
ಅಂದ್ರೆ ಒಂದು ಕಾಲಿಗೆ ಆಚೆ ಈಚೆ ಹೋದ್ರೆ ತಾಗಿದ್ರು ಮತ್ತೆ ಅದು ಸಮಸ್ಯೆನೆ, ಅಂದ್ರೆ ಆ ಕೋನಗಳಿಗೂ ತಾಗ್ತದೆ ಅದು.
ಹಾ ಸ್ವಲ್ಪ ತಾಗಿದ್ರು ಹಾ ಓ, ನಮ್ಮ ಕಾಲಿಗೂ ತಾಗ್ಬೋದು ಅಥವಾ ಕೋಣಗಳ ಕಾಲಿಗೂ? ಹಾ
ಮತ್ತೆ ಮಾರನೇ ದಿವಸ ಅಥವಾ ಮತ್ತೊಂದು ದಿವಸಕ್ಕೆ ತುಂಬ ಪೆಟ್ಟಾದ್ರೆ ಉಳುಮೆ ಮಾಡಲಿಕ್ಕೆ ಸ್ವಲ್ಪ ಕಷ್ಟ.
ಹಾ ಕಷ್ಟ.
ಒಂದು ಹಾಗಿದ್ರು ಕೂಡ ನಾವು ಉಳುಮೆ ಮಾಡುವುದನ್ನು ನಿಲ್ಲಿಸಿದ್ರೆ ತುಂಬ ಸಮಸ್ಯೆ. ಪ್ರತಿ ದಿವಸ ಕೆಸರಲ್ಲಿ ನಿಲ್ಲಿಸಿದ್ರೆ ಅದೇ ಮದ್ದಾಗ್ತದೆ ಅದಕ್ಕೆ, ಅದರಲ್ಲೇ ಗುಣ ಆಗ್ತದೆ.
ಹಾ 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 ಅದ್ರಲ್ಲೇ ಗುಣ ಆಗತ್ತಲ್ಲ.
ಹೌದು, ಬ್ಯಾಲೆನ್ಸ್ ಅಂದರೆ ಅವನಿಗೆ ಕಲಿಯುವವನಿಗೆ ಪ್ರಥಮವಾಗಿ ನೇಗಿಲನ್ನು ಹಿಡಿಯುವಂಥದ್ದು, ಇದು ಕಟ್ಟುವುದಕ್ಕಿಂತ ನೇಗಿಲನ್ನು ಹಿಡಿಯುವಂಥದ್ದು ಹಿಡಿಯುವಂಥ ಬಲ
ಹಾ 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 ನೇಗಿಲನ್ನು ಹಿಡಿಯುವಂಥದ್ದು ಇಂಪಾರ್ಟೆಂಟ್. ಯಾಕಂದ್ರೆ ಕಟ್ಟುವುದಾದ್ರೂ ಅಲ್ಲ, ಅದು ಇಂಪಾರ್ಟೆಂಟೇ, ಆದ್ರೆ ಅದರಿಂದ ಕೋಣಗಳಿಗೆ ತಾಗುವಂಥದ್ದು.
ಬಹಳ ಮುಖ್ಯವಾಗಿ ತಾಗುವಂಥದ್ದು ಬಹಳ ಜಾಸ್ತಿ ಕೋಣಗಳಿಗೆ ಮತ್ತು ನಮಗೂ ಕೂಡ ಕಾಲಿಗೆ ಅದು ಒಂದು ಜಾಗ್ರತೆ.
ಹಾ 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 ತಾಗಿತ್ತು ಅಂತ ಬಿಡುವ ಹಾಗಿಲ್ಲ ಅಲ್ವಾ ಸರ್?
ಬಿಡುವ ಹಾಗಿಲ್ಲ, ತಾಗುವಂತ ತಾಗ್ತದೆ ಅಂತ ಹೇಳಿದ್ರೆ ಬಿಡುವ ಹಾಗಿಲ್ಲ. ತಾಗಿ ಹಗ್ಗ ಇಟ್ಟು ನಾ ನೇಗಿಲನ್ನು ಕಟ್ಟಿ ನೇಗಿಲು ಹಿಡಿಯುವ ಅಲ್ಲಿಯವರೆಗೆ ಪೂರ್ತಿ ಎಲ್ಲ ಕೆಲಸ ಬಹಳ ಮುಖ್ಯ.
ಹಾ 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 ಓಕೆ ಓಕೆ ಸರ್, ಇವುಗಳ ಹೆಸರು?
ಹೆಸರು ಇಷ್ಟರವರೆಗೆ ಇಟ್ಟಿಲ್ಲ ನಾನು, ಒಂದು ವರ್ಷ ಆಗಿದ್ದಷ್ಟೇ ತಂದು.
ಹಾ
ನಿಜವಾಗಿ ಮಾಮೂಲಾಗಿ ಇವುಗಳಿಗೆ ಕರೆಯುವಂಥದ್ದು ಕಾಲ ಮತ್ತು ಬೊಲ್ಲ, ಅದೇ ಎರಡೇ ಬಿಟ್ಟರೆ
ಹಾ ಕಾಳ ಬೊಳ್ಳ ಅಂತ. ಹಾ ಇದನ್ನ ನೀವು ಕಂಬಳಕ್ಕೇನು ಯೂಸ್ ಮಾಡಲ್ಲ?
ಇಲ್ಲ ಇಲ್ಲ.
ಹಾ
ಇದು ಉಳುಮೆ ಮಾಡಿದಂಥದ್ದು ಅದಕ್ಕೆ ಸ್ವಲ್ಪ ಕಷ್ಟ.
ಕಷ್ಟ. ಹಾ ಹಾ
ಕಂಬಳಕ್ಕೆ ಯೂಸ್ ಮಾಡಿದ್ರೆ ನಮ್ಗೆ ಉಳುಮೆ ಮಾಡಲಿಕ್ಕೆ ಸ್ವಲ್ಪ ಭಾರಿ ಕಷ್ಟ ಅಂತ ಹೇಳಿದ್ರೆ ಕಂಬಳದ ಕೋನಗಳಿಗೆ ಆರೋಗ್ಯ ಬಹಳಷ್ಟು ಜಾಸ್ತಿ, ಅಂದ್ರೆ ಹುರುಳಿ ಎಲ್ಲ ಕೊಟ್ಟು ಅವುಗಳಿಗೆ.
ಹಾ ಹಾ ತುಂಬಾ ಸೂಕ್ಷ್ಮನೂ ಇರ್ತಾವಲ್ಲ ಸರ್?
ಹೌದು ಹೌದು ಹೌದು. ಹಾಗಾಗಿ ಅವುಗಳು ನಾವು ಹೇಳಿದ್ದನ್ನು ಕೇಳುವುದಿಲ್ಲ, ಅದೊಂದು ಸಮಸ್ಯೆ ಅದರಲ್ಲಿ.
ಸರ್, ಮತ್ತೆ ನೀವು ಇದನ್ನ ಉಳುವಾಗ ಕಾಲು ಇದು ಮಾಡೋದು ಅಥವಾ ಅವುಗಳಿಗೆ ಸಿಗ್ನಲ್ ಲೆಫ್ಟ್ ರೈಟ್ ಅಥವಾ ಹೇಗೆ ತಿರುಗಬೇಕು ಅಂತ?
ಅದು ಉಂಟು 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 ಆದ್ರೆ ಅವುಗಳ ಭಾಷೆಯಲ್ಲೇ ಉಂಟು.
ಹಾ ಹಾ
ಆ ನಾವು ಬಲಬದಿಗೆ ಹೋಗ್ಬೇಕಿದ್ರೆ ಬಲತ್ ಅಂತ ಹೇಳಬೇಕು, ಆ ಎಡಬದಿಗೆ ಹೋಗ್ಬೇಕಾದ್ರೆ ಉಮ್ಮಹ ಅಂತ ಮಾಧವ ಅದು ಮಾಡುವಂಥದ್ದು ಮಾತು.
ಹಾ ಹಾ
ಅದು ನೀವು ನಾನು ಹೂಡುವಾಗ ಗೊತ್ತಾಗ್ತದೆ ನಿಮಗೆ.
ಹಾ ಸರ್, ಹಾ ಸರ್.
ಹರಿ ಹರಿ ಹರಿಯ ಹರಿ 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 ಹರಿ.
ಸರ್, ನೀವೀಗ ಈಗ ಈ ರೀತಿ ನೇಗಿಲಿನ ಮೂಲಕ ಹುಡಿದ ಮೇಲೆ ಮತ್ತೆ ಅದನ್ನ ಅದಕ್ಕೇನು ಹೇಳೋದು?
ಹಲಗೆ
ಅದು ಬಿತ್ತುವುಕ್ಕಿಂತ ಮುಂಚೆನಾ ಅದನ್ನ ಹಲಗೆಯನ್ನ ಯೂಸ್ ಮಾಡೋದು?
ಯಾವುದು? ಅದೀಗ ನಾವು ಇದು ಆದ ನಂತರ ಅಂದರೆ ಮಣ್ಣು ಲೆವೆಲ್ ಒಂದೇ ರೀತಿ ಒಂದೇ ಮಟ್ಟಕ್ಕೆ ನಿಲ್ಲಕ್ಕೆ ಹಲಗೆಯನ್ನು ಹಾಕೋದು.
ಹಾ, ಹಲಗೆಯನ್ನು ಯೂಸ್ ಮಾಡ್ತೀರಿ.
ಹೌದು.
ಹಾ ಹಾ
ಅಂದರೆ ಕಸಗಡ್ಡಿ ಎಲ್ಲ ಕ್ಲೀನಾಗಿ ಮತ್ತು ತುಂಬ ನೀರಾದರೆ ಹೋಗ್ತದೆ, ಆಚೆಗೆ ಹೋಗ್ತದೆ.
ಹಾ, ಅದು ಇವತ್ತೇ ಮಾಡೋದಾ?
ಒಂದು ಇವತ್ತು ಯಾವುದು?
ಇದೊಂದು ಅಪರೂಪದ ದೃಶ್ಯವನ್ನ ನನಗೆ ನೋಡ್ಲಿಕ್ಕೆ ಅಥವಾ ನಿಮಗೂ ಕೂಡ ತೋರಿಸ್ಲಿಕ್ಕೆ ಕಾರಣರಾದವರು ದೊಂಡ್ರಂಗಡಿಯ ಈ ಅಶೋಕ್ ದೊಂಡೇರಂಗಡಿ ಎನ್ನುವಂತಹ ಛಾಯಾಗ್ರಾಹಕರು.